ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕಾಯಕಯೋಗಿ ಶ್ರೀ ಚನ್ನಬಸವ ಸ್ವಾಮಿ ಪಾದಕ್ಕೆ ಪುಣಮುಟ್ಟು. ಇಂದು ವೀರಶೈವ ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ ಶ್ರೀ ಕುಮಾರೇಶ್ವರ ಹಾನಗಲ ಕುಮಾರೇಶ್ವರ ಜಯಂತಿ ಮಹೋತ್ಸವ ಸಮಿತಿ ಹಾಗೂ ಗಂಗಾವತಿ ಶ್ರೀ ಚನ್ನಬಸವ ಶಿವಯೋಗಿಗಳ ಸಮಿತಿ ವತಿಯಿಂದ ಇವತ್ತಿಂದು ಗಂಗಾವತಿ ಮಾಧ್ಯಮದ ಮಿತ್ರರಿಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಸಭೆಗೆ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ಹಾಗೂ ಈ ನಮ್ಮ ಸಮಾಜದ ಎಲ್ಲ ಮುಖಂಡರಿಗೂ ನಾನು ತುಂಬ ಹೃದಯದ ಆ, ತುಂಬ ಹೃದಯದ ಸ್ವಾಗತವನ್ನು ಕೇಳ್ತೇನೆ. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಲ್ಲರೂ ಮಾತಾಡ್ತಾರೆ. ಪತ್ರಿಕಾಗೋಷ್ಠಿ ನಂತರ ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ಬೇಕು.
ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತೇನೆ. ಈ ಒಂದು ಪೂಜ್ಯ ಶ್ರೀ ಲಿಂಗೈಕ್ಯ ಹಾನಗಲ್ ಕುಮಾರ ಮಹಾಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವ ಸಮಾರಂಭವನ್ನ ಗಂಗಾವತಿ ನಗರದ ಒಟ್ಟಾರೆ ಗ್ರಾಮಾಂತರ ಮತ್ತು ನಗರ ಪ್ರದೇಶದಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಮೂಲಕ ಸಾಯಂಕಾಲ ಪೂಜ್ಯರ ಜೀವನ ದರ್ಶನ ಪ್ರವಚನವನ್ನು ಸತತ ಹನ್ನೊಂದು ದಿವಸಗಳ ಮುಖಾಂತರ ಮಾಡುವ ಮುಖಾಂತರ ಜನರಿಗೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಶ್ರೀ ಪೂಜ್ಯ ಶ್ರೀ ಹಾನಗಲ್ ಕುಮಾರ ಸ್ವಾಮಿಗಳ ಜಯಂತ್ಯೋತ್ಸವ ಸಮಿತಿ ಈ ಒಂದು ಹಮ್ಮಿಕೊಂಡಿದೆ. ಇದು ಒಟ್ಟಾರೆ ಈ ಸಮಿತಿ ಶಿವಯೋಗ ಮಂದಿರದ ಅಲ್ಲಿ ಶಿವಯೋಗ ಮಂದಿರದಲ್ಲಿ ಶಿಕ್ಷಣ ಪಡೆದಂತ ಎಲ್ಲ ಮಹಾಸ್ವಾಮಿಗಳ ಒಂದು ಸಂಕಲ್ಪದಂತೆ ಈ ಒಂದು ಮಹೋತ್ಸವವನ್ನ ಪ್ರತಿ ವರ್ಷ ಒಂದೊಂದು ತಾಲೂಕಿನಲ್ಲಿ ಆಚರಣೆ ಮಾಡ್ತಕ್ಕಂಥ ಬಂದಿರತಕ್ಕಂಥ ಒಂದು ಸಂಪ್ರದಾಯ ಇದು. ಈ ಸಾರಿ ದಾವಣಗೆರೆ ಮತ್ತು ಗಂಗಾವತಿನ ಆಯ್ಕೆ ಮಾಡೋಕೆ ಎರಡು ಆಪ್ಷನ್ ಇತ್ತು. ಅದನ್ನು ಗಂಗಾವತಿಯಲ್ಲಿ ಮಾಡ್ಬೇಕಂತ ಅವ್ರು ತೀರ್ಮಾನ ಮಾಡಿದಾಗ ಗಂಗಾವತಿ ಬಂದು ಇಲ್ಲಿ ಎಲ್ಲ ಭಕ್ತರನ್ನ ಕೇಳಿದಾಗ ಈ ಸಮಾಜದಿಂದ ಎಲ್ಲ ಹಿರಿಯರನ್ನ ನಾವು ಕೇಳಿದ ಕೇಳಕ್ಕಾಗಿ ಎಲ್ಲರೂ ತಮ್ಮ ಒಪ್ಪಿಗೆಯನ್ನು ಕೊಟ್ಟಾಗ ನಾವೆಲ್ಲರೂ ಯುವಕರು ಒಂದು ಒಡ್ಕೊಂಡು ಒಡ್ಕೊಂಡು ಮತ್ತು ಮಹಿಳೆಯರ ಒಂದು ತಂಡವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಮತ್ತೆ ಈ ಕಾರ್ಯಕ್ರಮದ ಎಲ್ಲ ಚಟುವಟಿಕೆಗಳನ್ನ ಇಲ್ಲಿರ್ತಕ್ಕಂಥ ಸಂಚಾಲಕ ಸಮಿತಿ, ಇಲ್ಲಿರ್ತಕ್ಕಂಥ ಎಲ್ಲರೂ ನಾವು ಒಂದು ಸಂಚಾಲಕ ಸಮಿತಿಯ ಸದಸ್ಯರು ಎಲ್ಲರೂ ಆ ಒಂದು ಸಮಿತಿಯನ್ನ ಈ ಒಂದು ಒಂದು ತಿಂಗಳ ಪ್ರಯುಕ್ತ ಕೆಳಗೆ ಮತ್ತೆ ಸಮಿತಿಗಳನ್ನು, ಅಂದ್ರೆ ಪಾದಯಾತ್ರೆ ಗ್ರಾಮಾಂತರದ ಒಂದು ಸಮಿತಿ, ನಗರದ ಒಂದು ಪಾದಯಾತ್ರೆ ಸಮಿತಿ, ಇನ್ನು ಈ ಮಹಾಸ್ವಾಮಿಗಳ ಬರೀ ಏನು ಸುಮಾರು ಒಂದು ಐವತ್ತು ಜನ ಮಹಾಸ್ವಾಮಿಗಳು ಪ್ರತಿ ದಿವಸ ಇಲ್ಲಿ ಪ್ರವಚನ ಮಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಅರವತ್ತು ಐವತ್ತರಿಂದ ಅರವತ್ತು ಜನ ಇಲ್ಲಿ ಅವರು ಪ್ರತಿ ದಿವಸ ವಾಸ್ತವ್ಯ ಇರ್ತಾರೆ. ಒಟ್ಟಾರೆ ನಮಗೆ ಒಂದು ಒಂದು ನೂರ ಐವತ್ತು ಏನು ಶ್ರೀಗಳ ಸ್ವಾಮೀಜಿಗಳು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂತ ಒಂದು ಕಾರ್ಯಕ್ರಮ ಇದು. ಅವರ ಒಂದು ಉಸ್ತುವಾರಿಗಾಗಿ ಅಲ್ಲಿ ಒಂದು ಅವರ ಒಂದು ವಸತಿ ಮತ್ತು ಪ್ರಸಾದ ವ್ಯವಸ್ಥೆಗೆ ಒಂದೊಂದು ಸಮಿತಿ ಮತ್ತು ಎಲ್ಲ ಈ ಒಂದು ಸಮಿತಿಗಳನ್ನ ಮಾಡಲಾಗಿದೆ. ಈ ಒಂದು ಯುವಕರ ತಂಡ ಮತ್ತು ಸಮಿತಿಯ ಒಂದು ತಂಡ ಮತ್ತು ನಮ್ಮ ತಾಯಂದಿರ ಒಂದು ಎಲ್ಲ ತಂಡ ಸೇರಿ ಇವತ್ತು ಪ್ರತಿಯೊಂದು ವಾರ್ಡ್ನಲ್ಲಿ ಮತ್ತು ಗ್ರಾಮಗಳಲ್ಲಿ ಪ್ರತಿ ದಿವಸ ಅಂದ್ರೆ ಹತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನವರೆಗೂ ಈ ಒಂದು ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಅಂದ್ರೆ ಹನ್ನೊಂದನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ಒಂದು ಏನಿದು ಸದ್ಭಾವನಾ ಪಾದಯಾತ್ರೆ ಇರುತ್ತೆ. ಆ ಸದ್ಭಾವನಾ ಪಾದಯಾತ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ನಗರದಲ್ಲಿ ಒಂಬತ್ತು ದಿನಗಳ ಕಾಲ ಪ್ರತಿಯೊಂದು ದಿವಸ ಒಂದೊಂದು ಭಾಗದಲ್ಲಿ ಅದನ್ನ ಆಯ್ಕೆ ಮಾಡಿದಂತ ಒಂದು ಇದನ್ನ ನಿಮ್ ಪಟ್ಟಿ ಕೊಡ್ತೇನೆ ನಿಮ್ಗೆ. ಅದ್ರ ಜೊತೆಗೆ ಗ್ರಾಮ ಪ್ರತಿ ದಿವಸ ಎರಡು ಗ್ರಾಮಗಳನ್ನ ಆಯ್ಕೆ ಮಾಡಿಕೊಂಡು ಆ ಗ್ರಾಮಗಳಲ್ಲಿ ಬೆಳಿಗ್ಗೆ ಆರರಿಂದ ಎಂಟರ ನಂತರ ಪ್ರಸಾದ ನಂತರ ಎಂಟು ಗಂಟೆಗೆ ಒಂಬತ್ತಕ್ಕೆ ಒಂಬತ್ತರಿಂದ ಒಂದು ಗಂಟೆವರೆಗೂ ಗ್ರಾಮಾಂತರಗಳಲ್ಲಿ ಪಾದಯಾತ್ರೆ ಮಾಡಿ ಮತ್ತೆ ಅಲ್ಲೂ ಸಹಿತ ಒಂದು ಪ್ರವಚನ ಮಾಡಿ ಈ ಒಂದು ಕಾರ್ಯಕ್ರಮ ಇರುತ್ತದೆ. ಈ ನಿಟ್ಟಿನಲ್ಲಿ ಒಟ್ಟು ಹನ್ನೊಂದು ದಿವಸ ಕಾರ್ಯಕ್ರಮ ಇದು. ಆ ಕಾರ್ಯಕ್ರಮದಲ್ಲಿ ಅನೇಕ ನಮ್ಮ ಶ್ರೀಗಳು ಪಾಲ್ಗೊಳ್ತಾರೆ ಮತ್ತು ಅನೇಕ ನಮ್ಮ ಸಮಾಜದ ವಿವಿಧ ಸಮಾಜದ ಮುಖಂಡರು ಮತ್ತು ಬೇರೆ ಬೇರೆ ಸಾಧನೆ ಮಾಡ್ತಕ್ಕಂಥ ಸನ್ಮಾನ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕಾರ್ಯಕ್ರಮ ಇರ್ತವೆ. ಇದು ನಮ್ಮ ಸಂಪೂ ಸಂಕ್ಷಿಪ್ತ ನಮ್ದು ಈ ಕಾರ್ಯಕ್ರಮದ ವಿವರ ಇದು.
ಅಶೋಕ್ ಸ್ವಾಮಿ ಅವರೇ, ಮಹಂತ್ ಪಾಟೀಲ್ ರವರೇ, ಏನೇ ಮನೋಹರ್ ಸ್ವಾಮಿ ಮುದೇನೂರೇ ಮತ್ತು ಮತ್ತು ಮಹಾಂತೇಶ ಶಾಸ್ತ್ರಿ ಅವರೇ, ಸಂಚಿ ಸಂಗಯ್ಯ ಸ್ವಾಮಿ ಅವರೇ, ಯುವ ಘಟಕದ ಶರಣಬಸವರಾಜ್ ಅವರೇ, ಕವಿತಾ ಗುರುಮೂರ್ತಿ ಅವರೇ, ನಂದಿನಿ ಮುದುಗಲ್ ಅವರೇ, ಮಹಂತ್ ಪಾಟೀಲ್ ಅವರೇ, ಕೊನೆಯದಾಗಿ ಅಮ್ಮ ಲಾಸ್ಟ್ ಶಿಲ್ಪಾ ಶ್ರೀನಿವಾಸ್ ಅವರೇ ಮತ್ತು ಮಾಧ್ಯಮ ಮಿತ್ರರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ಹಾನಗಲ್ ಕುಮಾರ ಶಿವಯೋಗಿಗಳು ಹಾನಗಲ್ಲಿನಲ್ಲಿ ಜನಿಸಿ ಆ ಮಠವನ್ನೇ ತ್ಯಾಗ ಮಾಡಿ ಭಾರತದಂತ ಸಂಚಾರ ಮಾಡಿ ಹಾನಗಲ್ಲ ಕುಮಾರ ಶಿವಯೋಗಿಗಳು ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ಇಳಕಲ್ಲ ಮಹಂತ ಸ್ವಾಮಿಗಳ ಹತ್ರ ಹೋದಾಗ ಇಳಕಲ್ಲ ಮಹಂತ ಸ್ವಾಮಿಗಳು ಒಂದು ಗೋಮಾತೆಯನ್ನ ಒಂದು ಆಕಳನ್ನು ಕೊಡ್ತಾರೆ. ಅದು ಎಲ್ಲಿ ಮಲಗ್ತೈತೆ ಅಲ್ಲಿ ಶಿವಯೋಗ ಮಂದಿರ ಕಟ್ಟಪ್ಪ ಅಂತ ಹೇಳಿದ್ದಕ್ಕೆ ಬಾದಾಮಿ ಬನಶಂಕರಿ ಹತ್ರ ಅದು ಮಲ್ಕೊಂತು ಅಲ್ಲಿ ಶಿವಯೋಗ ಮಂದಿರ ಸ್ಥಾಪನೆ ಮಾಡಿದ್ದಾರೆ. ಶಿವಯೋಗ ಮಂದಿರ ಅಂದ್ರೆ ಅದು ಬರೇ ಅಲ್ಲಿ ಯೋಗವನ್ನ ಕಲಿಸ್ತಾರೆ ಮತ್ತು ಮಠಾಧಿಪತಿಗಳಿಗೆ ಅಲ್ಲಿ ಯಾರನ್ನ ಉತ್ತರಾಧಿಕಾರಿ ಬೇಕಂದ್ರೆ ಅಲ್ಲಿಂದ ಸ್ವಾಮಿಗಳನ್ನ ತಗೊಂಡು ಹೋಗತಕ್ಕಂಥ ಕಾರ್ಯಕ್ರಮ. ಇದುವರೆಗೂ ಒಂಬತ್ತು ಸಾವಿರ ಸ್ವಾಮಿಗಳನ್ನ ತಯಾರು ಮಾಡಿರ್ತಕ್ಕಂಥ ಕೀರ್ತಿ ಶಿವಯೋಗ ಮಂದಿರಕ್ಕೆ ಸಲ್ತದೆ. ಶಿವಯೋಗ ಮಂದಿರದಲ್ಲಿ ಭಸ್ಮ ಕೂಡ ತಯಾರು ಮಾಡ್ತಾರೆ. ಅಂತ ಒಂದು ಶಿವಯೋಗವನ್ನ ಮಂದಿರವನ್ನ ಸ್ಥಾಪನೆ ಮಾಡಿದ ಕೀರ್ತಿ ಹಾನಗಲ್ ಕುಮಾರ್ ಶಿವಯೋಗಿ. ಅವ್ರು ಭಿಕ್ಷಕ್ಕೆ ಹೋದಾಗ ಒಂದು ಮನೆ ಭಿಕ್ಷಕ್ಕೆ ಹೋಗ್ತಾರ. ಒಂದು ತಾಯಿ ತನ್ನ ಕುರುಡ ಮಗನನ್ನ ಕಟ್ಟಿಕೊಂಡು ದುಃಖ ಪಡ್ತಕ್ಕಂಥ ಸಂದರ್ಭದಲ್ಲಿ ನಾವೇನ್ ಭಿಕ್ಷೆ ಇಡ್ಲಪ್ಪ, ನನಗೆ ಒಂದ್ ನಾಲ್ಕಣೆ ಕೊಟ್ರೆ ನನ್ ಮಗ್ಗ ಊಟ ಮಾಡುತ್ತೀನಿ ಅಂತ ಹೇಳಿದೆ. ಒಂದ್ ನಾಲ್ಕಣೆ ಒಂದು ದಿವಸ ಊಟ ಮಾಡ್ಬೋದಮ್ಮ, ನಿನ್ನ ಮಗನ್ನ ನನಗೆ ದಾರಿ ಹರಿದ್ ಬಿಡು ಅಂತೇಳಿ ಆ ಮಗುನ ಕರ್ಕೊಂಬಂದು ಬಟ್ಟೆ ಬದಲಾಯಿಸಿ ಸ್ನಾನ ಮಾಡಿಸಿ ಊಟ ಮಾಡಿಸಿ ಇಬ್ರು ಅಂಧ ಮಕ್ಕಳನ್ನ ಕರ್ಕೊಂಬಂದು ಜೋಪಾನ ಮಾಡಿ ನಾಡಿಗೆ ಅಂಧ ಅನಾಥ ಮಕ್ಕಳಿಗೆ ಆಶ್ರಯದಾತರಾಗಿ ಸಂಗೀತ ಲೋಕದ ದಿಗ್ಗಜರನ್ನ ಪರಿಚಯ ಮಾಡಿಸಿದ್ದು ಪಂಡಿತ ಪಂಚಾಕ್ಷರಿ ಗವಾಯಿಗಳನ್ನ, ಪುಟ್ಟರಾಜ ಗವಾಯಿಗಳನ್ನ ಜಗತ್ತಿಗೆ ಪರಿಚಯ ಮಾಡಿಸಿದ್ರು ಹಾನಗಲ್ ಕುಮಾರ ಸ್ವಾಮಿ. ಇವತ್ತು ಯಾವುದೇ ಜಾತಿ ಪಕ್ಷ ಇಲ್ದನೆ ಅಂಧ ಅನಾಥ ಮಕ್ಕಳು ಹುಟ್ಟಿದ್ರೆ ನಮಗೆ ಕೊಡ್ರಿ ಅಂತೇಳಿ ವೀರೇಶ್ವರ ಪುಣ್ಯಾಶ್ರಮ ಇವತ್ತಲ್ಲಿ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿದವರು ನಮ್ಮ ಹಾನಗಲ್ಲ ಸಿರಸಂಗಿ ಲಿಂಗರಾಜ ದೇಸಾಯಿ ಅವರಿಗೆ ದೊಡ್ಡ ಶ್ರೀಮಂತರು, ಮಕ್ಕಳಾಗಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಎರಡು ಮಕ್ಕಳಿಗೆ ತಂದೆ ಯಾಕೆ ಆಗ್ತೀಯಪ್ಪ, ಲಕ್ಷಾಂತರ ಮಕ್ಕಳಿಗೆ ತಂದೆ ಆಗು ಅಂತೇಳಿ ಅವರ ಕೇಲಿ ವಿರೂಪಾಕ್ಷಪ್ಪ ಸಿಂಗ್ನಾಳ್ ಅವರು ಲಕ್ಷಾಂತರ ಮಕ್ಕಳಿಗೆ ಕೇಲಿ ಎರಡ್ನೂರ ಐವತ್ತು ಕಾಲೇಜುಗಳನ್ನು ಇವತ್ತಾಗಿದೆ. ಆ ಶಿಕ್ಷಣ ಕ್ರಾಂತಿಯನ್ನ ಮಾಡಿದವರು ಹಾನಗಲ್ಲ ಕುಮಾರ ಶಿವಯೋಗಿಗಳು. ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲಾ ವರ್ಗದ ಜನರು ಅಭ್ಯಾಸ ಮಾಡತಕ್ಕಂತ ಕೇಲಿಗೆ ಸಂಸ್ಥಾಪನೆಗೆ ಮೂಲಭೂತ ಕಾರಣರಾದವರು ಹಾನಗಲ್ ಕುಮಾರ ಶಿವಯೋಗಿಗಳು. ಇಂತಹ ಹಾನಗಲ್ಲ ಕುಮಾರ ಶಿವಯೋಗಿಗಳು ಅನೇಕ ಜೀವನ ದರ್ಶನವನ್ನ ಪರಿಚಯ ಮಾಡಿಸ್ಬೇಕು ನಾಡಿನ ಜನತೆಗೆ. ಅವರು ಸ್ವಾಮೀಜಿಯವರು ಹೇಳಿದ್ರು, ಸ್ವಾಮಿ ವಿವೇಕಾನಂದರಿಗೆ ಇಂಗ್ಲಿಷ್ ಬರ್ತಿರೋದ್ರಿಂದ ಅವ್ರು ರಾಷ್ಟ್ರ ಮಟ್ಟದಾಗ ಪ್ರಚಾರ ಆದ್ರು. ಇವ್ರಿಗೆ ಇಂಗ್ಲಿಷ್ ಬರೋದಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇವರು ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಕ್ ಸಾಧ್ಯ ಆಗ್ಲಿಲ್ಲ. ಎರಡನೇ ಬಸವಣ್ಣರೆನಿಸಿದ ಹಾನಗಲ್ಲ ಕುಮಾರ ಶಿವಯೋಗಿಯವರು ಸಮಾಜಮುಖಿಯಾಗಿ ಅನೇಕ ಕೆಲಸಗಳನ್ನ ಮಾಡಿದ್ದರಿಂದ ಅಂತಹ ಮಹಾತ್ಮರ ಜಯಂತಿಯನ್ನ ಗಂಗಾವತಿಯಲ್ಲಿ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದಾಗ ನಮಗೆ ಬಂದು ಕೇಳಿದಾಗ ನಾವು ಅದನ್ನು ಒಪ್ಕೊಂಡು ಒಂದು ನೂರ ಐವತ್ತೆಂಟನೇ ಜಯಂತಿಯನ್ನ ಗಂಗಾವತಿಯಲ್ಲಿ ಮಾಡೋದಕ್ಕೆ ಒಪ್ಕೊಂಡಿದ್ದೇವೆ. ಈ ಉದ್ಘಾಟನೆಯನ್ನ ನಮ್ಮ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರು ಮತ್ತು ನಮ್ಮ ವಿರೂಪಾಕ್ಷಪ್ಪ ಚಿಂಗ್ನಾಳ್ ಹೇಳಿದ್ರು ಕಲ್ಲಯ್ಯಜ್ಜವ್ರನ್ನ, ಆಶ್ರಮದವರು ಕಲ್ಲಯ್ಯಜ್ಜವ್ರನ್ನ ಕರೆಸ್ಬೇಕಂತ ತೀರ್ಮಾನ ಮಾಡಿದ್ವಿ ಅಂತ. ಅದ್ರ ಜೊತೆಗೆ ಮುಂಡರಿಗೆ ಅನ್ನದಾನ ಮಹಾಶಿವಯೋಗಿಗಳು ಕೂಡ ಇಲ್ಲಿ ಭಾಗವಹಿಸ್ತಾರೆ. ಮತ್ತು ಇಲ್ಲಿ ಲೋಕಲ್ ನಮ್ಮ ಇರ್ತಕ್ಕಂಥ ಸ್ವಾಮಿಗಳು, ಜನಪ್ರತಿನಿಧಿಗಳು, ಶಾಸಕರು, ಮಾಜಿ ಶಾಸಕರು ಒಳಗೊಂಡಂತೆ, ಮಾಜಿ ಸಂಸದರು ಒಳಗೊಂಡಂತೆ ಮತ್ತು ಗಣ್ಯಮಾನ್ಯ ಒಳಗೊಂಡಂತೆ ಹತ್ತನೇ ತಾರೀಕು ಬೆಳಗ್ಗೆ ಇದು ಉದ್ಘಾಟನೆ ಆಗ್ತಾ ಇದೆ. ಆ ಸಾಯಂಕಾಲ ಆರು ಗಂಟೆಗೆ ಉದ್ಘಾಟನೆ ಆಗ್ತದೆ. ಇನ್ನೊಂದು ಏನು ವಿಚಾರ ಅಂದ್ರೆ, ಅವರು ಇಲ್ಲಿ ಬಂದ್ಮೇಲೆ ಹತ್ತನೇ ತಾರೀಕಲ್ಲಿ ಬಂದ ಮೇಲೆ ಸುಮಾರು ನೂರ ಐವತ್ತು ಜನ ಸ್ವಾಮಿಗಳು ಕರ್ನಾಟಕದಿಂದ ಇಲ್ಲೇನ್ ಸಾಧನೆ ಮಾಡಿ ಸಾಧಕರಾಗಿ ರಂಭಾಪುರಿ ಶ್ರೀಗಳು ಕೂಡ ಶಿವಯೋಗ ಮಂದಿರದ ಓದಿದವರು, ಉಜ್ಜಯಿನಿ ಪೀಠದ ಕೂಡ ಶಿವ, ಇಲ್ಲಿ ಪಂಚಪೀಠಾಧೀಶ್ವರಾಗೋದು, ವಿರಕ್ತರಾಗ್ಬೋದು. ಗುರು ವಿರಕ್ತರ ಸಮತೆಯನ್ನು ಸಾರಿದ, ಗುರು ವಿರಕ್ತರಲ್ಲಿ ಯಾವುದೇ ಭಿನ್ನ ಭಾವ ಮಾಡಲಾರದೆ ಸಮರಸವನ್ನ ಸಮತೆಯನ್ನ ಸಾರಿದ ಯೋಗಿ ಹಾನಗಲ್ಲು ಕುಮಾರ ಶಿವಯೋಗಿ. ಅಖಿಲ ಭಾರತ ವೀರಶೈವ ಮಹಾಸಭಾನ ಸರಿ ನಂಬರ್ ಒಂದು, ಎರಡು, ಮೂರು, ನಾಲ್ಕು ಆಗಿವಿ. ಬೇರೆ ಬೇರೆ ಉಪಜಾತಿಗಳು ನಾವು ಹೊತ್ತು ನಾವು ಪಂಚಮಸಾಲಿ, ನಾವು ಬಣಜಿಗ, ನಾವು ರೆಡ್ಡಿಯರು, ನಾವು ಜಂಗಮರು ಅಂತ ಹೇಳಿ ಏನೋ ಸಮಾಜ ಒಡೆದೋಗಂತ ಸಂದರ್ಭದಲ್ಲಿ ಒಂದು ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾವನ್ನು ಸ್ಥಾಪನೆ ಮಾಡಿ ಯ ಅದರಿಂದ ನೂರ ಇಪ್ಪತ್ತೈದು ವರ್ಷಗಳಿಂದ ಆ ಒಂದು ಸಂಸ್ಥೆಯಿಂದ ಸಮಾಜವನ್ನು ಕಟ್ಟಿದಂತ ವ್ಯಕ್ತಿ ಹಾನಗಲ್ಲು ಕುಮಾರ ಶಿವಯೋಗಿಗಳು. ಬರೀ ಲಿಂಗಾಯತ ಸಮಾಜಕ್ಕೆ ಅಷ್ಟೇ ಅಲ್ಲ, ಎಲ್ಲಾ ಸಮಾಜದವರು ಕೂಡ ಶೈಕ್ಷಣಿಕ ಕ್ರಾಂತಿಗೆ ಕಾರಣರಾದವರು ಹಾನಗಲ್ ಕುಮಾರ ಶಿವಯೋಗದ ಕಾರಣ ಎಲ್ಲಾ ಸಮಾಜದಿಂದ ಒಡಗೂಡಿ ಅವರ ಜಯಂತಿಯನ್ನ ಜೀವನ ದರ್ಶನ ಪ್ರಾರಂಭ ಮಾಡ್ತೀವಿ. ಅದರ ಜೊತೆಗೆ ಜೀವನ ದರ್ಶನ ಜೊತೆಗೆ ಎರಡು ವಾರ್ಡ್ಗಳಲ್ಲಿ ಹೋಗ್ತಾರೆ. ಈಗ ವಾರ್ಡ್ ಲಿಸ್ಟು ಈಗ ಟಾಮ್ ಟಾಮ್ ಗಾಡಿಗೆ ಯಾವ ಯಾವ ವಾರ್ಡ್ನಾಗ ಯಾವತ್ತು ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು, ಹದಿನೈದು, ಹತ್ತೊಂಬತ್ತರವರೆಗೆ ಯಾವ ವಾರ್ಡಿಂದ ಎರಡು ವಾರ್ಡಿಗೆ ಹೋಗ್ತಾರ. ಗ್ರಾಮೀಣದಲ್ಲಿ ಆಚರಣಾಸಪುರ ಮರಳಿ, ಅಣವಾಳ, ಉಡುಮಕಲ್ ಗಡ್ಡಿ, ಏರೂರು, ಒಡ್ರಟ್ಟಿ ಆರಾಳ, ಕೆಸರಟ್ಟಿ ಅರಳಹಳ್ಳಿ, ದಾಸನಾಳ ಬಸಪಟ್ನ, ಹೊಸಳ್ಳಿ ಜಂಗಮರ್ಕಲ್ಗುಡಿ, ಡಣಾಪುರ ಮುಷ್ಟೂರು. ದಿನಾಲೇ ಬೆಳಗಾವಿನ ಜಾವ ಆರು ಗಂಟೆಗೆ ಎದ್ದು ವಾರ್ಡಿಗೆ ಹೋಗ್ತಾರ, ಸ್ನಾನ ಮಾಡಿ ಆಮೇಲೆ ವಾರ್ಡನ್ನ ಮುಗಿಸ್ಕೊಂಡು ಬಂದು ಉಪಹಾರವನ್ನು ಸ್ವೀಕರಿಸಿ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಗ್ರಾಮೀಣ ಪ್ರದೇಶಕ್ಕೆ ಹೋಗ್ತಾರ. ಅವ್ರು ಹೋಗ್ತಕ್ಕಂಥ ಉದ್ದೇಶ ಯಾವುದೇ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದ್ದಾರೆ. ಇಲ್ಲಿ ಗಂಗಾವತಿ ನಗರದಲ್ಲಿ ದುಶ್ಚಟಗಳ ಭಿಕ್ಷೆ ಧರ್ಮ ದೀಕ್ಷೆ ಅಂತಕ್ಕಂಥ ದುಶ್ಚಟಗಳ ಭಿಕ್ಷೆ ಧರ್ಮ ದೀಕ್ಷೆ. ಇವತ್ತು ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಇವತ್ತು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಮುಂದಿನ ಪೀಳಿಗೆ ಸ್ವಾಭಿಮಾನದಿಂದ ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತು ಏನು ಗುಟ್ಕಾ ಹಾಕೋದು ಇರ್ಬೋದು ಅಥವಾ ಇನ್ನ ಬೇರೆ ಯಾವುದೇ ಚಟಗಳನ್ನ, ಇವತ್ತು ಮೊಬೈಲ್ ಕೂಡ ಸಣ್ಣ ಸಣ್ಣ ಮಕ್ಕಳು ಅಡಿಕ್ಟ್ ಆಗ್ತಾ ಇದ್ದಾರೆ. ಬೀಡಿ ಸಿಗರೇಟ್ಲಿಂದ ಬ್ರೈನ್ ಟ್ಯೂಮರ್ಲಿಂದ, ಹಾರ್ಟ್ಲಿಂದ ಸಣ್ಣ ಸಣ್ಣ ಜನ ಸಾಯ್ತಾ ಇದ್ದಾರೆ. ನಮ್ಮ ತಾಯಂದಿರು ಸಣ್ಣ ವಯಸ್ಸಿನಲ್ಲಿ ವಿಧವೆಯರಾಗ್ತಾ ಇದ್ದಾರೆ. ಮುಂದಿನ ಪೀಳಿಗೆ ಹಿಂಗ ಆಗಬಾರ್ದು ಅಂದ್ರೆ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಜೋಳಿಗೆಯನ್ನ ತೆಗೆದುಕೊಂಡು ಅಲ್ಲಿ ಹೋಗಿ ಆ ಚಟಗಳನ್ನ ಜೋಳಿಗೆ ಹಾಕಿ ಅಂತ ಪ್ರಮಾಣ ಮಾಡಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಗ್ರಾಮೀಣ ಮತ್ತು ನಗರದಲ್ಲಿ ಮಾಡ್ತಾ ಇದ್ದಾರೆ. ಜೋಳಿಗೆ ಹೋಗ್ತಾ ಇದೆ, ಅದರಲ್ಲಿ ತಮ್ಮ ಚಟಗಳನ್ನ ಹಾಕಿ ಅಂತ ಕೇಳ್ತಕ್ಕಂಥ ಕಾರ್ಯಕ್ರಮ ಇದೆ. ಇದು ನಭೋತೋ ನ ಭವಿಷ್ಯ. ಇವತ್ತು ನಾವೇನು ವಾರ್ಡ್ ಆಯ್ಕೆ ಮಾಡಿ ಜಂತಕಲ್ ಪ್ರಾರಂಭ ಆಗ್ತದೆ. ಹಿರೇ ಜಂತಕಲ್, ಹಿರೇ ಜಂತಕಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಅಲ್ಲಿ ಮಹಿಳೆಯರು ಮತ್ತು ಪುರುಷರು ಮತ್ತು ಕಳಸ, ಕುಂಭ, ಡೊಳ್ಳು, ಭಜನೆ, ತಾಸಿ ಮತ್ತು ಶುಭ್ರವಾದಂತ ಯೂನಿಫಾರ್ಮ್, ಗಂಡಸರು ಕೂಡ ಬಿಳೆ ವಸ್ತ್ರ, ಬಿಳೆ ಲುಂಗಿ, ಬಿಳೆ ಅಂಗಿ, ಬಿಳೆ ಟವಾಲು ಈ ತರ ವಸ್ತ್ರಗಳನ್ನು ಧರಿಸಿ ಒಂದ್ ಕಡೆ ಹೆಣ್ಮಕ್ಳು, ಒಂದ್ ಕಡೆ ಗಂಡು ಮಕ್ಕಳು ಸಾಲು ಸಾಲಾಗಿ ಆ ಯಾವ ಮಾರ್ಗಸೂಚಿ ಮಾಡಿರ್ತಾರ ಆ ಮಾರ್ಗಸೂಚಿಯಲ್ಲಿ ಅವರು ಪ್ರಯಾಣ ಮಾಡಿ ಕೊನೆಗೆ ಒಂದ್ ಕಡೆ ಮೊಬಿಲೈಸ್ ಆಗಿ ಸ್ವಾಮೀಜಿಗಳು ಸುಮಾರು ಐವತ್ತು ಜನ ಒಂದು ಬಸ್ ಅನ್ನ ಮಾಡ್ತಾರ, ಬಸ್ನಲ್ಲಿ ಹೋಗ್ತಾರ, ಗ್ರಾಮೀಣ ಬಸ್ ಹೋಗ್ತಾರ, ಐವತ್ತು ಜನ ದಿನಾಲೂ ಇರ್ತಾರ. ಆಮೇಲೆ ಕೊನೆ ದಿನ ನೂರ ಐವತ್ತು ಜನ ಇದು ಸದ್ಭಾವನೆ ಯಾತ್ರೆ ಮುಗಿದ ಮೇಲೆ ಶೋಭಾಯಾತ್ರೆ ಅಂತ ಇರುತ್ತೆ. ಇಪ್ಪತ್ತನೇ ತಾರೀಕು ಶೋಭಾಯಾತ್ರೆ. ಆ ಶೋಭಾಯಾತ್ರೆಯಲ್ಲಿ ಎಲ್ಲರೂ ಸುಮಾರು ಹತ್ತು ಸಾವಿರ ಜನ ಗಂಗಾವತಿ ನಗರದಲ್ಲಿ ಎಲ್ಲಾ ಸಮಾಜರನ್ನು ಒಳಗೊಂಡಂತೆ ಆ ಶೋಭಾಯಾತ್ರೆಯನ್ನ ನಾವು ಸಮಾರೋಪ ಮಾಡಿ ಕೊನೆಗೆ ಇದೇ ಇಲ್ಲೇ ಆ ಒಂದು ಧರ್ಮ ಸಭೆಯನ್ನ ಆ ಸುಮಾರು ನೂರ ಐವತ್ತು ಜನ ಸ್ವಾಮೀಜಿಗಳು, ಪ್ರತಿಭಾವಂತರು, ಆ ಕಲಾವಿದರು, ಆ ನಾಡಿನ ಅನೇಕ ಆ ಮಠಾಧೀಶರು, ಸಮಾಜ ಸೇವಕರು, ರಾಜಕೀಯ ಧುರೀಣರು, ಖ್ಯಾತ ಕಲಾವಿದರು ಒಳಗೊಂಡಂತೆ ಅನೇಕ ಹಿರಿಯರು ಇದರಲ್ಲಿ ಭಾಗವಹಿಸ್ತಾರ. ಸಭೆಯಲ್ಲಿ ಆ ದೊಡ್ಡ ದೊಡ್ಡ ಮಠಾಧೀಶರು, ಕರ್ನಾಟಕದ ದೊಡ್ಡ ದೊಡ್ಡ ಮಠಾಧೀಶರು ಕೂಡ ಕೊನೆಯ ಸಮಾರೋಪದಲ್ಲಿ ಭಾಗವಹಿಸ್ತಾರೆ. ಹೆಚ್ಚಿನ ವಿಷಯನ ಪ್ರತಿಭಾ ಪುರಸ್ಕಾರ ಇರ್ಬೋದು, ಆ ಆಮೇಲೆ ಏನು ವ್ಯವಸ್ಥೆ ಬಗ್ಗೆ ಇರ್ಬೋದು, ಅದರ ಹೆಚ್ಚಿನ ವಿಷಯಗಳನ್ನ ನಮ್ಮ ಇನ್ನ ವಿರೂಪಾಕ್ಷಪ್ಪನವರು ಮತ್ತು ಮನೋಹರ್ ಸ್ವಾಮಿ ಹೇರೂರು ಹಿರೇಮಠರವರು, ಅಶೋಕ್ ಅವರು ಹೇಳ್ತಾ ಇದ್ದಾರೆ. ಹೆಚ್ಚಿನ ವಿಷಯನ ಈ ಬೇರೆ ಬೇರೆ ಸ್ಟೆಪ್ ಬೈ ಸ್ಟೆಪ್ ಇನ್ನು ಒಂದೊಂದು ಕಾರ್ಯಕ್ರಮ, ಈ ಮೆರವಣಿಗೆದು ಒಂದು ಕಾರ್ಯಕ್ರಮ ಆಯ್ತು, ಜೀವನ ದರ್ಶನ, ಗ್ರಾಮೀಣ, ಅದರ ಜೊತೆಗೆ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಇದಾವೆ. ಆ ಕಾರ್ಯಕ್ರಮದ ಬಗ್ಗೆ ನಮ್ಮ ಮನೋಹರ್ ಹಿರೇಮಠರವರು ಮಾತಾಡ್ತಾರೆ.
ಈ ಒಂದು ಟೆಂತ್ ಪಾಸ್ ಆದವರು ಅತ್ಯಂತ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಸಮಾಜದ ಒಂದು ಈ ಒಂದು ಕಾರ್ಯಕ್ರಮ ಜೊತೆಗೆ ಟೆಂತ್ ಹತ್ತನೇ ತರಗತಿ ಅತ್ಯಂತ ಹೆಚ್ಚಿನ ಶ್ರೇಣಿಯ ಎಂಬತ್ತೈದು ಪರ್ಸೆಂಟು ಹಾಗೂ ದ್ವಿತೀಯ P U C ninety percent pass ಅಂತ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನ ಹಮ್ಮಿಕೊಂಡಿದ್ದೇವೆ ಜೊತೆ ಜೊತೆಯಾಗಿ. ಹಾಗೂ ಅದೇ ರೀತಿಯಾಗಿ ಮಹಿಳೆಯರು ಅವರೇ ಆದ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ, ಮಹಿಳೆಯರು ಅವರೇ ತಿಳಿಸಿಕೊಡ್ತಾರೆ, ಅವರೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಪ್ರತಿದಿನ ಸುಮಾರು ಒಂದರಿಂದ ಒಂದೂವರೆ ಸಾವಿರ ಜನ ಇಲ್ಲಿ ಪ್ರವಚನ ಪ್ರಾರ್ಥನಾ ಮಠದಲ್ಲಿ ನಡೀತದೆ. ಕೊನೆ ಕಾರ್ಯಕ್ರಮ ಸಿ ಬಿ ಎಸ್ ಕಲ್ಯಾಣ ಮಂಟಪದಲ್ಲಿ ನಡೀತದೆ. ಈ ಒಂದು ಕಾರ್ಯಕ್ರಮ ಪ್ರತಿದಿನನೂ ಪ್ರತಿದಿನ ಆರು ಗಂಟೆ ಚಾಲುವಾಗ್ತದೆ ತಿಳಿಸಿದ ಪ್ರಕಾರ. ಅದು ಹತ್ತು ದಿನಕ್ಕೆ ಇಲ್ಲೇ ಪ್ರವಚನ ಕಾರ್ಯಕ್ರಮ, ಇಲ್ಲಿ ಕೊನೆಯ ದಿನ ಸಮಾರೋಪ ಸಿ ಬಿ ಎಸ್ ಕಲ್ಯಾಣ ಮಂಟಪ ಅಥವಾ ಸಿ ಬಿ ಎಸ್ ಕಲ್ಯಾಣ ಮಂಟಪ ಹೊರಗಡೆ ಜನ ಏಕ ಜನದಡಿ ನೋಡಿಕೊಂಡು ಆ ಪ್ರಕಾರ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಮಹಿಳೆಯರು ಸಹ ಅರಿಶಿನ ಕಾರ್ಯಕ್ರಮ ಅವರೆಲ್ಲ ಹೇಳ್ತಾರೆ, ಮಹಿಳಾ ಕಾರ್ಯಕ್ರಮ. ಯುವಕರು ಬೈಕ್ ರ್ಯಾಲಿ ಸುಮಾರು ಒಂದು ಐದ್ನೂರು ಬೈಕ್ ಎಷ್ಟಾಗ್ತವೋ ಅಷ್ಟು ಬೈಕ್ಗಳ ಮುಖಾಂತರ we are S form ಇಂದ ನಾವು ತಾತನ ಸನ್ನಿಧಿಯವರೆಗೆ ಅವ್ರನ್ನ ಕರ್ಕೊಂಡ್ ಬರ್ತಿದೀವಿ. ಅದೇ ರೀತಿಯಾಗಿ ಪ್ರವಚನ ನಂತರ ಪ್ರಸಾದ ವ್ಯವಸ್ಥೆ ಇರ್ತದೆ. ಪ್ರತಿದಿನ ಎಷ್ಟೇ ಜನ ಬಂದ್ರು ಪ್ರವಚನದ ಪ್ರಚ- ಪ್ರವಚನ ನಂತರ ಪ್ರಸಾದ ಇರ್ತದೆ. ಪ್ರವಚನ ಕರ್ನಾಟಕದ ಶ್ರೇಷ್ಠ ವಿದ್ವಾನರು ಬಂದು ಆ ಪ್ರವಚನ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಹಾಗೂ ಅದೇ ರೀತಿಯಾಗಿ ಎಲ್ಲರೂ ಒಂದೊಂದು ವಿಷಯ ಹೇಳ್ತಾ ಇದ್ರೆ, ಇನ್ನು ಮುಂದೆ ಹೆಚ್ಚಿನ ವಿಷಯನ ಸಿಂಹ ವಿರೂಪಾಕ್ಷ ಪೂರ್ತಿ ತಿಳಿಸಿಕೊಡ್ತಾರೆ.
ಕುಮಾರ ಮಹಾಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಅನೇಕ ಹಿರಿಯರು ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರು, ಇವತ್ತು ತಮಗೆಲ್ಲ ಗೊತ್ತಿದೆ, ಹತ್ತು ದಿನ ಹಾನಗಲ್ ಕುಮಾರಸ್ವಾಮಿಯವರ ಜಯಂತಿ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು, ವಾರ್ಡು ಮತ್ತು ಹಳ್ಳಿ ಮತ್ತು ಪ್ರವಚನ ಮತ್ತು ಲಾಸ್ಟಿಗೆ ಶೋಭಾಯಾತ್ರೆ, ಅದರ ಜೊತೆಗೆ ಸಮಾಜದ ಎಸ್ ಎಲ್ ಸಿಯಲ್ಲಿ ಹೆಚ್ಚಿನ ಮತ್ತು ತಮ್ಮ ಪರ್ಸೆಂಟೇಜ್ ತೆಗೆದುಕೊಂಡಂಥ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸೆಕೆಂಡ್ ಇಯರ್ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ, ಒಟ್ಟಾಗಿ ಹತ್ತು ದಿನ ಒಂದು ಒಳ್ಳೆಯ ಕಾರ್ಯಕ್ರಮ. ಅದರ ಜೊತೆಗೆ ಪ್ರತಿ ವಾರ್ಡಿನಲ್ಲಿ ದುಶ್ಚಟಗಳನ್ನು ಹೋಗಲಾಡಿಸುವ ಸ್ವ ಕೆಲಸಗಳು ಮತ್ತು ಒಳ್ಳೆಯ ನಮ್ಮ ಪರಂಪರೆ ಮತ್ತು ಸಂಸ್ಕಾರವನ್ನು ತಿಳಿಸುವಂಥ ಕೆಲಸ ಪೂಜ್ಯರು ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಹಿತದೃಷ್ಟಿಯಿಂದ ಪ್ರತಿ ವಾರ್ಡು ಮತ್ತು ಪ್ರತಿ ಗ್ರಾಮದಲ್ಲಿ ಭೇಟಿ ಕೊಟ್ಟು ಪ್ರತಿಯೊಂದು ಒಂದು ವಿಜೃಂಭಣೆಯಿಂದ ನಡಿಬೇಕು. ಯಾಕಂತಂದ್ರೆ ಇವತ್ತು ನಾಳೆ ಒಂದು ನಾಲ್ಕೈದು ಮಂದಿ ಸ್ವಾಮಿಯವ್ರನ್ನ ಕರ್ಕೊಂಬರ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಇವತ್ತು ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಸ್ವಾಮಿಯರು ಪಟ್ಟಾದಿ ಸ್ವಾಮಿಗಳನ್ನ ರಚನೆ ಮಾಡಿದಂಥ ಕಾರ್ಖಾನೆಯ ಗುರುಗಳಾದಂಥ ಕುಮಾರಸ್ವಾಮಿ ಅವರ ಏನು ಅವರ ಜಯಂತಿಗೆ ಇವತ್ತು ಕರೆಯದೇ ಬೇಕಾಗಿಲ್ಲ. ನೂರು ನೂರೈವತ್ತು ಸ್ವಾಮಿಗಳು ಬರ್ತಾ ಇದ್ದಾರೆ. ಡೈಲಿ ಐವತ್ತು ಅರವತ್ತು ಮಂದಿ ಸ್ವಾಮಿಗಳು ಇರ್ತಾರೆ, ವಾರ್ಡ್ನಲ್ಲಿ ಹೋಗ್ತಾ ಇದ್ದಾರೆ, ಗ್ರಾಮೀಣದಲ್ಲಿ ಹೋಗ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಒಬ್ಬ ಸಮಾಜದ ಎಲ್ಲ ಬಂಧುಗಳು ಇವತ್ತು ಕೇವಲ ವೀರಶೈವ ಸಮಾಜ ಅಲ್ಲ, ಎಲ್ಲ ಸಮಾಜದವರು ಇವತ್ತು ನಾವು ಓದಲ್ಲೆಲ್ಲ ಇವತ್ತು ಸ ಐವತ್ತೈವತ್ತು ಅರವತ್ತು ಸ್ವಾಮಿಗಳು ಬರ್ತಾರಂತಂದ್ರೆ ನಮ್ಮ ಗ್ರಾಮದ ಪುಣ್ಯ ಕಲ್ಪನೆ ಇಟ್ಕೊಂಡು ತಯಾರಿಗಳು ನಡೆಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅಂತ ಒಂದು ಕಾರ್ಯ ಯಶಸ್ವಿ ಆಗಲಿಕ್ಕೆ ಪತ್ರಿಕಾ ಮಾಧ್ಯಮದ ಮಿತ್ರರದು ತಮ್ಮದು ಬಹಳ ದೊಡ್ಡ ಸಹಕಾರ ಅಗತ್ಯ ಇದೆ. ಆ ಒಂದು ನಿಟ್ಟಿನಲ್ಲಿ ಪ್ರಚಾರ ಆಗಬೇಕಾಗಿದೆ. ತಾವು ಇವತ್ತು ಹಾನಗಲ್ ಕುಮಾರಸ್ವಾಮಿ ಅವರು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ಈ ಸಮಾಜಕ್ಕೋಸ್ಕರ ಸಮಾಜಮುಖಿಯಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರೋತ್ಸಾಹ ಬಹಳ ದೊಡ್ಡದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರ ಜಯಂತಿ ಯಶಸ್ವಿ ಆಗಲಿಕ್ಕೆ ಇವತ್ತು ತಾವೆಲ್ಲರೂ ಸಹಕರಿಸಬೇಕಂತ ಈ ಒಂದು ಸಂದರ್ಭದಲ್ಲಿ ತಿಳಿಸಿ.
ಹಾನಗಲ್ಲ ಶಿವಕುಮಾರ ಸ್ವಾಮಿಯವರ ಜಯಂತ್ಯುತ್ಸವ ಇಡೀ ಕರ್ನಾಟಕದಲ್ಲಿ ಪ್ರತಿ ವರ್ಷ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ನಡೀತದೆ. ಈ ರೀತಿ ನಮ್ಮಲ್ಲಿ ಈ ಸರಿ ಗಂಗಾವತಿಗೆ ಈ ಉತ್ಸವ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ಗಂಗಾವತಿ ಕುಮಾರೇಶ್ವರ ಜಯಂತಿ ಮಹೋತ್ಸವ ಸಮಿತಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಅಖಂಡ ಗಂಗಾವತಿ ತಾಲೂಕಿನ ಎಲ್ಲ ಭಕ್ತರ ಜೊತೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಒಟ್ಟು ನೂರ ಐವತ್ತು ಸ್ವಾಮಿಗಳು, ಅಂದ್ರೆ ಇವತ್ತು ಐವತ್ತು ಬರ್ಬೋದು, ನಾಳೆ ಇವತ್ತು ಅಟೆಂಡ್ ಆದ್ರೆ ನಾಳೆ ಬೇರೆದವ್ರು ಬರ್ತಾರೆ. ಈ ರೀತಿ ಸರಳಿ ಆ ಒಂದು ಅವ್ರೇನು ಸರಣಿಯಾಗಿ ನೂರ ಐವತ್ತು ಜನ ಪಾಲ್ಗೊಳ್ತಾರೆ. ಕೊನೆಯ ದಿನ ಕನಿಷ್ಠ ಎಪ್ಪತ್ತೆಂಬತ್ತು ಜನ ಸ್ವಾಮಿಗಳು ಬರ್ತಾರೆ ಬರ್ತಾರೆ. ಇದು ಒಟ್ಟಾರೆಯಾಗಿ ಇಲ್ಲೇನು ಕುಮಾರೇಶ್ವರ ಜಯಂತಿ ಮಹೋತ್ಸವ ಸಮಿತಿಯಲ್ಲಿ ಎಷ್ಟು ಜನ ಸ್ವಾಮಿಗಳು ಅದಾರ, ಸುಮಾರು ನೂರೈವತ್ತು ಜನಕ್ಕೂ ಹೆಚ್ಚು ಇದ್ರು. ಯಾರ್ಯಾರಿಗೆ ವಯಸ್ಸಾದವರು ಇರ್ತಾರೆ ಅವರು ಒಂದು ಗಂಟೆ ಅಥವಾ ಒಂದು ತಾಸು ಅಥವಾ ಒಂದ್ ದಿವಸ ಆ ಆಗಮಿಸಿ ಹೋಗೋರು ಇರ್ತಾರೆ. ಯುವಕರು ಎಲ್ಲ ಸ್ವಾಮಿಗಳು ಇಲ್ಲೇ ಇರ್ತಾರೆ. ಇಲ್ಲಿ ನಾವು ಎಲ್ಲಾ ಓಣಿಗಳಲ್ಲಿ ರುದ್ರಾಕ್ಷಿಯನ್ನ ಅವರು ಧಾರಣಾ ರೂಪಕ್ಕಾಗಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಮಹಿಳೆಯರು ಈ ರುದ್ರಾಕ್ಷಿ ಪೋಣಿಸುವುದರಲ್ಲಿ ನಿರತರಾಗಿದ್ದಾರೆ. ಅದು ಎಲ್ಲರೂ ಜಾತಿ ಭೇದ ಇಲ್ಲ, ಅದಕ್ಕೆ ರುದ್ರಾಕ್ಷಿ ವಿತರಣೆ ಮಾಡೋದು ಎಲ್ಲರಿಗೂ ದಾರಿಯಲ್ಲಿ ಏನು ಓಣಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾರೆ ಅವರಿಗೆಲ್ಲ ರುದ್ರಾಕ್ಷಿ ಧಾರಣೆ ಮಾಡ್ತಾರೆ. ಮತ್ತೆ ನಮ್ಮಲ್ಲಿ ಕೂಡ ವಿಭೂತಿ ಅಂತ ಕೊಡುವಂತ ಒಂದು ಇಲ್ಲಿ ಗಂಗಾವತಿಯಲ್ಲಿ ಒಂದು ವಿಭೂತಿಯನ್ನು ತರಿಸಿ ಇಲ್ಲಿ ಬಂದಂತ ಭಕ್ತರಿಗೆ, ಯಾಕಂದ್ರೆ ಅಲ್ಲಿ ಶ್ರೇಷ್ಠವಾಗಿ ಆ ವಿಭೂತಿಯನ್ನ ಮ್ಯಾನ್ಯುವಲ್ ಆಗಿ ತಯಾರು ಮಾಡ್ತಾರೆ, ಮಷನ್ ಅಲ್ಲಿ ಆಗಿರೋದಲ್ಲ ಅದು. ಒಳ್ಳೆ ವಿಭೂತಿಯನ್ನ ತರಿಸಿ ಯಾರು ಭಕ್ತರು ಆಸೆ ಪಡ್ತಾರೆ ಅವ್ರಿಗೆ ಕೊಡ್ಬೇಕಂತ ಒಂದು ನಿರ್ಣಯವನ್ನು ಮಾಡಿದೀವಿ. ಇದು ಆ ಬಹಳ ಜನ ನಮ್ಮ ಸಿದ್ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಗಿರೇಗೌಡರು, ನಮ್ಮ ತಿಪ್ಪೇರುದ್ರ ಸ್ವಾಮಿಯವರು ಬಹಳಷ್ಟು ಬೆಳಗ್ಗೆ ಹೋಗಿ ಈ ಬಗ್ಗೆ ಪ್ರಚಾರವನ್ನ ಸಾಕಷ್ಟು ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದ ಬಹುತೇಕ ಸಮಾಜದ ಜನ, ನಮ್ಮ ಸಮಾಜ ಅಲ್ಲದೆ ಬೇರೆ ಸಮಾಜದವರು ಕೂಡ ನಾವು ಮೆರವಣಿಗೆಯಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮನೋಹರ್ ಸ್ವಾಮಿಯವರು, ನಮ್ಮ ವಿರೂಪಾಕ್ಷ ಚಿಗ್ನಾಳ್ ಅವರು, ಅವರು ಕೂಡ ಸಾಕಷ್ಟು ಕಡೆ ಅಡ್ಡಾಡಿ ಇದಕ್ಕೆಲ್ಲ ಏನ್ ಮಾಡ್ಬೇಕು ವ್ಯವಸ್ಥೆ ಅಂತ ಹೇಳಿದು, ಸ್ವಾಮಿಗಳ ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ಚೌಕಟ್ಟಿನಲ್ಲಿ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅವ್ರದೇ ಆದ ಸಂಪ್ರದಾಯ, ನಾವು ಅವ್ರ ಜಯಂತ್ಯುತ್ಸವನೇ ಇದರಲ್ಲಿ ಮುಖ್ಯವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತದೆ. ನಮ್ದೇನಿದ್ರು ಆರ್ಗನೈಸ್ ಮಾಡ್ತಾ ಇದೀವಿ. ಇದರಲ್ಲಿ ಅಧ್ಯಕ್ಷರು ಅವರೆಲ್ಲ ಕಮಿಟಿ ಇದೆ ಅವ್ರದ್ದು, ಅವ್ರು ಬಂದಾಗ ಏಳನೇ ತಾರೀಕು ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ನಾವು ಮಾಹಿತಿ ತಗೊಂಡು ಪತ್ರಿಕೆಗೆ ಬಿಡುಗಡೆ ಮಾಡ್ತೀವಿ. ಮತ್ತೆ ಇದು ಮೊನ್ನೆ ನಾವು ಪೂರ್ವಭಾವಿ ಸಭೆ ಸೇರಿದಾಗ ಮುಸ್ಲಿಂ ಜನನು ಇಲ್ಲಿ ಆಗಮಿಸಿದ್ರು. ನಾವು ಕೂಡ ನಾವು ಭಾಗವಹಿಸ್ತೀವಿ ಕಾರ್ಯಕ್ರಮದಲ್ಲಿ ಅಂತ. ಈ ಹಳ್ಳಿಗಳಾಗ ಹೋದಲ್ಲಿ ಎಲ್ಲಾರು ಎಲ್ಲಾ ಜಾತಿಯವರು, ವೀರಶೈವ ಲಿಂಗಾಯತ ಅಂತಲ್ಲ, ಎಲ್ಲಾ ಜಾತಿಯವರು ಆ ಪಾಲ್ಗೊಳ್ತಾರೆ. ಆ ರೀತಿ ನಾವೆಲ್ಲ ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಕರಪತ್ರಗಳನ್ನು ಕೂಡ ವಿತರಣೆ ಮಾಡಿದ್ದೀವಿ. ಮತ್ತೆ ಇಬ್ರು ನಮ್ಮ ನಿರಂತರವಾಗಿ ಒಂದು ನಾಲ್ಕೈದು ಜನ ನಮ್ಮ ಸಿಂಗನಾಳ ವಿರೂಪಾಕ್ಷಪ್ಪ ಇರ್ಬೋದು, ಮನೋಹರ್ ಸ್ವಾಮಿಯವರು ಇರ್ಬೋದು, ಮತ್ತೆ ನಮ್ಮ ಶಾಣೆಗೌಡ ಮಾಲಿಭಟ್ ಇರ್ಬೋದು, ಗಿರೇಗೌಡರು, ಮತ್ತೆ ತಿಪ್ಪೇರುದ್ರ ಸ್ವಾಮಿಯವರು. ಇಡೀ ದಿವಸ ಆಲಯ ಒಂದು ತಿಂಗಳಾಗಿ ಜಾಸ್ತಿ ಆಯ್ತು. ಈಗ ಇನ್ನೂ ಮುಗಿಯೋವರೆಗೆ ಬಹಳ ಕಷ್ಟದ ಕೆಲಸ ಇದು. ನಾವೇನು ಮದುವೆ ಮಾಡಿದಂಥ ಕೆಲಸ ಅಲ್ಲಿ ಇದು. ಸ್ವಾಮಿಗಳಿಗೆ ಅವರಿಗೆ ಮಡಿ ಮೈಲಿಗೆ ಅವೆಲ್ಲ ಪೂಜೆಗೆ ಅನುಕೂಲ ಮಾಡೋದು ಬಹಳ ಕೆಲಸ ಇದೆ ಆರ್ಗನೈಸರ್ ಮೇಲೆ. ಅದೇ ರೀತಿ ಜನರು ಒಗ್ಗೂಡಬೇಕಾದ್ರೆ ನಿಮ್ಮ ಸ ನಮ್ಮ ನಿಮ್ಮ ಸಹಕಾರ ನಮಗೆ ಬೇಕು. ತಾವು ಎಲ್ಲರೂ ಸಹಕಾರ ನೀಡಿ ಈ ಹತ್ತನ್ನೊಂದು ದಿವಸ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಒಟ್ಟಾರೆ ಇದು ಕರ್ನಾಟಕದ ಸ್ವಾಮಿಗಳ ಸಮಾವೇಶ ಆಗ್ತಾ ಇದ್ದಿದ್ದು. ಅದಕ್ಕೆ ನಮ್ಮ ಪುರಾಡಳಿತ ಜನ ಪ್ರೇರಕರಾಗಿದ್ದಾರೆ. ತಾವೆಲ್ಲ ಹೆಚ್ಚಿನ ಮಹತ್ವವನ್ನು ನೀಡಿ ಎಲ್ಲ ಮಾಹಿತಿಯನ್ನ ಪತ್ರಿಕೆಗಳ ಮೂಲಕ ತಿಳಿಸಿ ಎಲ್ಲ ಸಮಾಜದವರು ಎಚ್ಚರಿಕೆ ಮತ್ತು ಮನದಟ್ಟಾಗುವಂತೆ ಮಾಡಬೇಕಾಗಿ ಕೋರ್ತಿದ್ದೇನೆ.
ಅಲ್ಲಿ ಆ, ಕುಮಾರ ಶಿವಯೋಗಿಗಳು ವೀರಶೈವ ಸಮಾಜವನ್ನ ಸ್ಥಾಪನೆ ಮಾಡಿದ್ರು. ಮೊಟ್ಟ ಮೊದಲನೇದಾಗಿ ನಾವೆಲ್ಲ ಬಸವ ಜಯಂತಿಯನ್ನ ಹೇಗೆ ಆ, ಸ- ಸರ್ಕಾರದ ಇದರಿಂದ ರಜೆ ಕೊಡ್ತಾರಲ್ಲ, ಆ ತರ ಹೆಂಗ ಸಾಮೂಹಿಕವಾಗಿ ಆಚರಣೆ ಮಾಡಿದ್ದು ಮೊಟ್ಟ ಮೊದಲನೇದಾಗಿ ಬಸವಣ್ಣ ಬಸವ ಜಯಂತಿಯನ್ನ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ ನೂರ ಹದಿನಾಲ್ಕರಲ್ಲಿ ಕುಮಾರ ಶಿವಯೋಗಿಗಳೇ. ಈಗ ಈ ಕುಮಾರ ಶಿವಯೋಗಿಗಳ ಒಂದು ಜಯಂತ್ಯೋತ್ಸವ ಸಮಿತಿ ಏನಿದೆಯಲ್ಲ ಸ್ವಾಮಿಗಳದ್ದು, ಅವರ ಉದ್ದೇಶ ಒಂದೇನಂದ್ರೆ ನಮ್ಮ ಅವರು ನಮ್ಮ ವೀರಶೈವ ಸಮಾಜನ ಸ್ಥಾಪನೆ ಮಾಡಿದ್ ಯಾಕಂದ್ರೆ ಸಣ್ಣ ಸಣ್ಣ ಏನು ಒಳಪಂಗಡಗಳಿದಾವಲ್ಲ ಅದೆಲ್ಲ ಹೋಗಿ ನಾವು ಎಲ್ಲರೂ ವೀರಶೈವರು, ನಮ್ದೆಲ್ಲ ಒಂದೇ ಸಮೂಹ ಆಗ್ಬೇಕು ಅನ್ನೋದೊಂದೇ ಆ, ವೀರಶೈವ ಆ, ಸಂಸ್ಥಾಪನೆ ಮಾಡಿರ್ತಕ್ಕಂಥ ಹಾನಗಲ್ ಕುಮಾರ ಶಿವಯೋಗಿಗಳ ಒಂದು ಆ, ಸದುದ್ದೇಶ ಆಗಿತ್ತು. ಸೊ ಅದರಿಂದ ಅವರು ಈಗ ಆ, ಇದನ್ನ ಈ ತರ ಈ ಹೆಂಗ ಬಸವ ಜಯಂತಿಯನ್ನ ನಾವೆಲ್ಲ ಸಾರ್ವಜನಿಕವಾಗಿ ಹೆಂಗ ಆಚರಿಸ್ತಿದೀವಿ, ಹಂಗೆ ಹಾನಗಲ್ಲ ಕುಮಾರ ಶಿವಯೋಗಿಗಳ ಜಯಂತಿಯನ್ನು ಕೂಡ ಇದೇ ರೀತಿ ಆಚರಿಸ್ಬೇಕು, ಅದು ಸಾರ್ವಜನಿಕವಾಗಿ ಆಚರಣೆಗೆ ಬರ್ಬೇಕು ಅನ್ನೋ ಒಂದು ಕಾರಣದಿಂದ ಈ ತರ ಇದನ್ನ ಮಾಡ್ತಾ ಇದ್ದಾರೆ. ಅದು ನಮ್ ಗಂಗಾವತಿಗೆ ಬಂದಿರೋದು ನಮ್ಮ ಭಾಗ್ಯ ಅಂತ ನಾನು ಭಾವಿಸ್ತೀನಿ. ಆ, ಇದ್ರಲ್ಲಿ ನಮ್ದೊಂದು ಮಹಿಳಾ ಸಮಿತಿಯನ್ನು ಕೂಡ ನಾವು ರಚನೆ ಮಾಡಕ್ಕೆ ನಮ್ಮ ಆ, ಮುಖ್ಯ ಘಟಕದ ಅಧ್ಯಕ್ಷರು, ಆ, ಕಾರ್ಯದರ್ಶಿಗಳು ಅಥವಾ ಇನ್ನು ಉಳಿದ ಗಣ್ಯರೆಲ್ಲ ನಮ್ಗೆ ಇದ್ ಮಾಡಿದ್ರು. ಸೊ ಅದ್ರಲ್ಲಿ ನಾವು ಆ, ಒಂದು ಹದಿನೈದು ಜನದ ಸಮಿತಿಯನ್ನ ಮಾಡ್ಕೊಂಡಿದ್ದೀವಿ. ಆ, ಶ್- ಶೋಭಾಯಾತ್ರೆ ಏನ್ ಸದ್ಭಾವನಾ ಯಾತ್ರೆ ಆ, ಹತ್ತನೇ ತಾರೀಕಿನಿಂದ ಹಿಡಿದು ಆ, ನಮ್ಗೆ ಇಪ್ಪತ್ತನೇ ತಾರೀಕಿನ ಇಪ್ಪ ಹತ್ತೊಂಬತ್ತು ತಾರೀಕುವರೆಗೂ ಇರುತ್ತೆ. ಆ ಸದ್ಭಾವನಾ ಯಾತ್ರೆಯಲ್ಲಿ ಪ್ರತಿ ವಾರ್ಡಿಗೆ ಹೋಗಿ ನಾವು ಆ ಸ್ವಾಮಿಗಳ ಜೊತೆಗೆ ಹೋಗಿ ಅಲ್ಲಿ ರಂಗೋಲಿ ಹಾಕೋದು, ಯಾವ ಯಾವ ಮೊದಲನೇ ದಿನ ಏನ ಹತ್ತನೇ ತಾರೀಕಿಗೆ ಅವರು ಸ್ವಾಮಿಗಳು ಗಂಗಾವತಿ ನಗರನ ಪ್ರವೇ- ಪ್ರವೇಶ ಮಾಡ್ತಾರೋ, ಮಾಡಿದಾಗ ಮೇನ್ ಮೇನ್ ಸರ್ಕಲ್ ಏನಿದಾವ ನಮ್ಮ ಮೆರವಣಿಗೆ ಬರ್ತಕ್ಕಂತ ಎಲ್ಲಾ ಸರ್ಕಲ್ಗಳಿಗೆ ನಮ್ಮ ಮಹಿಳಾ ಆ, ಮಹಿಳೆಯರ ನಮ್ಮ ಕಾ- ಕಾರ್ಯ ಏನಂದ್ರೆ ರಂಗೋಲಿ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಅವರನ್ನ ನಮ್ಮ ಗಂಗಾವತಿ ನಗರಕ್ಕೆ ಬಹಳ ವಿಜೃಂಭಣೆಯಿಂದ ಸದ್ಭಾವನೆಯಿಂದ ಸ್ವಾಗತಿಸೋದು. ಆ, ಅದ್ ಅಲ್ಲಿಂದ ಮತ್ತೆ ನಾವು ಬೆಳಗ್ಗೆ ಆರು ಗಂಟೆಗೆ ಇಲ್ಲಿಂದ ಪಾದಯಾತ್ರೆ ಹೋಗ್ತಾರಲ್ಲ ಗುರುಗಳು, ಅವರೊಟ್ಟಿಗೆ ಹೋಗಿ ಎಲ್ಲ ಆ ವಾರ್ಡ್ಗಳಿಗೆ ರಂಗೋಲಿಯನ್ನ ಹಾಕಿ ಅದನ್ನ ಅಲಂಕರಿಸಿ ಅಲ್ಲಿ ಕೂಡ ಒಂದ್ ತಾಸು ಪ್ರವಚನ ಮಾಡ್ತಾರೆ. ಮಾಡಿದ್ಮೇಲೆ ಈ ರುದ್ರಾಕ್ಷಿಯನ್ನ ಹತ್ತರಿಂದ ಹದಿನೈದು ಸಾವಿರ ರುದ್ರಾಕ್ಷಿಯನ್ನ ಕೊಟ್ಟಿದ್ದಾರೆ ಶಿವಕುಮಾರ್ ಸ್ವಾಮಿಗಳು. ಅದನ್ನ ನಾವು ಪೋಣಿಸಿ ಇಟ್ಟಿರ್ತೀವಿ. ಅಲ್ಲಿ ಮಾಡಿ ಈಗ ಎಲ್ಲಾರು ಸ್ವಲ್ಪ ಮಾಂಸ ಸೇವನೆ ಮತ್ತೆ ಮದ್ಯ ಸೇವನೆ, ಸಿಗರೇಟು, ಗುಟ್ಕಾ, ಇದರಿಂದ ಮೋಸ್ಟ್ ಆಫ್ the people's L ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇರೋದು. ಅದನ್ನ ದುಷ್ಟ ದು- ದುಶ್ಚಟಗಳ ಭಿಕ್ಷೆನ ಅವರ ಜೋಳಿಗೆಗೆ ಹಾಕೋದೇ ಒಂದು ಈ ಸದ್ಭಾವನಾ ಯಾತ್ರೆ ಒಂಬತ್ತು ದಿನಗಳ ಕಾಲ ನಡೆಯುತ್ತೆ. ದಯವಿಟ್ಟು ನನ್ನ ಸಹೋದರರು ಯಾರ್ಯಾರಿದ್ದೀರಾ ಮತ್ ಮಹಿಳೆಯರು ಯಾರಿದ್ರು ಎಲ್ಲಾರು ಬಿಟ್ಟು ಈ ಒಂದು ದುಶ್ಚಟಗಳನ್ನ ಆ ಜೋಳಿಗೆಗೆ ಹಾಕಿ ಆ, ಈ ಈಗ ಹತ್ತು ದಿನಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮನ್ನ ನಾವು ಪರಿವರ್ತಿಸಿಕೊಳ್ಳೋಣ. ಆ, ಅಷ್ಟೊಂದು ನೂರೈವತ್ತು ಜನ ಸ್ವಾಮಿಗಳನ್ನ ಆ, ದರ್ಶನ ಮಾಡೋದ್ರ ಮುಖಾಂತರ ನಾವು ಹಾನಗಲ್ ಶಿವ ಶಿವಕುಮಾರ ಸ್ವಾಮಿಗಳ ದರ್ಶನವನ್ನು ಪಡೆಯೋಣ ಅಂತ ಹೇಳ್ತೀನಿ. ಇದ್ರಲ್ಲಿ ನಮ್ಮ ಮಹಿಳಾ ಸಮಿತಿಯಲ್ಲಿ ನಾ- ನನ್ನ ಹಿರಿಯ ಅಕ್ಕಂದಿರಿರ್ಬೋದು, ಆ ಎಲ್ಲ ಆ, ನನ್ನ ಸಹೋದರಿಯರು ಎಲ್ಲರಿಗೂ ಎಲ್ಲರೂ ನಾವೆಲ್ಲ ಸಂಪೂರ್ಣ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.
ಕಾಣಿಸ್ತಾ ಇದ್ದಾರೆ. ಹದಿಮೂರು ಅದ್- ಆ, ಹನ್ನೊಂದು ದಿವಸ ಈ ಯಾತ್ರೆಗೆ, ಒಂಬತ್ತು ದಿವಸ ನಮ್ಗೆ ಶೋ ಇದು ಸದ್ಭಾವನಾ ಯಾತ್ರೆ ಇರ್ತೈತಿ. ಹಿಂದಿನ ದಿವಸ ಯಾವ ಹದಿಮೂರು ಹನ್- ಒಂಬತ್ತು ವಾರ್ಡ್ಗಳನ್ನ ಏನ್ ಫಿಕ್ಸ್ ಮಾಡ್ಕೊಂಡಿದಾರಲ್ಲ, ಅದನ್ನೆಲ್ಲ ನಾನು ವಾಟ್ಸಪ್ ಗ್ರೂಪ್ನ ಹಾಕ್ತೀನಿ. ನಿಮ್ಗೆ ಯಾರ್ಯಾರಿಗೆ ನಿಮ್ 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 ಏರಿಯಾದವ್ರು ಇದ್ದವ್ರು ಅದನ್ನ ನೋಡಿ ಅವ್ರಿಗೆ ಕಳಿಸ್ರಿ. ಈಗ ಒಂದ್ ನಾವು ಪೂರ್ವಭಾವಿಯೊಳಗೆ ಏನೇನ್ ಸಿದ್ಧತೆ ಮಾಡ್ಕೊಂಡಿದೀವಿ ಅಂದ್ರೆ, ಬರ್ತಕ್ಕಂತ ಎಲ್ಲಾ ಮುತ್ತೈದೆಯರಿಗೂ ಅರಿಶಿನ, ಕುಂಕುಮ, ಬಳೆ, ಹೂಗಳನ್ನು ದಿನ ಆರ್ ಗಂಟೆಕ ನಾವು ಕೊಡೋದು ಆ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಅದಕ್ ಹತ್ತತ್ ಮಂದಿ ಒಂದೊಂದ್ ಏರಿಯಾದಿಂದ ಹತ್ತತ್ ಮಂದಿ ಮಹಿಳೆಯರನ್ನ ನಾವು ತಗೊಂಡಿದೀವಿ. ಆ ಅಲ್ಲೊಂದು ಗುರು ಗುಂಪು ರಚನೆ ಮಾಡಿದೀವಿ. ಅವರು ಹತ್ತು ಮಂದಿ ಏನಿದಾರಲ್ಲ, ಆ ವಾರ್ಡಿಗೆ ಹೋದ ಹೋಗುವ ಹಿಂದಿನ ದಿವ್ಸ ಎಲ್ಲರೂ ಹ್ಮ್ ಅವ್ರ ಏರಿಯಾದವ್ರಿಗೆ ಮನೆ ಮುಂದ್ಗಡೆ ಕಸ ಗುಡಿಸಿ, ಆ ರಂಗೋಲಿ ಹಾಕಿ ಸ್ವಾಮಿಗಳನ್ನ ಬರ್ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಯಾರ ಮನೆಗೂ ಸ್ವಾಮಿಗಳು ಹೋಗೋದಿಲ್ಲ. ಆ ಅವತ್ತವತ್ತ ಏನ್ ಬರ್ತಾರಲ್ಲ, ಅಲ್ಲಿ ಬಂದು ಆ ಏರಿಯಾದಿಂದ ಒಂದ್ ಐದ್ ಮಂದಿ ಆಗ್ಲಿ ಇಬ್ರಾಗ್ಲಿ ಮುತ್ತೈದೆಯರು ಕಳಸ ತಗೊಂಡ್ ಬಂದು ಪಾದಕ್ ನೀರ್ ಹಾಕಿ ಅಲ್ಲಿ ಯಾತ್ರೆ ಮುಗಿಸ್ಕೊಂಡು ಹೋಗಿ ಒಂದ್ ಕಡೆ ಇರ್ತಾರ ಅವ್ರು. ಅಲ್ಲಿ ಎಲ್ಲಾರ್ಗು ನಮಗ ಇದ್ರ ಬಗ್ಗೆ, ರುದ್ರಾಕ್ಷಿ ಬಗ್ಗೆ ಎಲ್ಲದ್ರ ಬಗ್ಗೆನು ಹೇಳ್ತಾರೆ. ನಮಗ ಅಲ್ಲಿ ಎಲ್ಲಾರ್ಗು ರುದ್ರಾಕ್ಷಿ ಆ ವ- ಆ ಏರಿಯಾದೊಳಗ ನಮ್ಮ ದುಶ್ಚಟಗಳನ್ನ ಜೋಳಿಗೆಗ್ ಹಾಕಿ ಎಲ್ಲಾರ ಕೊರಳಲ್ಲಿ ಸ್ವಾಮೀಜಿಯವರೇ ರುದ್ರಾಕ್ಷಿ ಹಾಕ್ತಾರ. ಇಂತ ಒಂದು ಸೌಭಾಗ್ಯ ನಮ್ ಗಂಗಾವತಿಗ್ ಬಂದಿರೋದು ನಮ್ಮೆಲ್ಲರ ಬಹಳ ಹ್ಮ್ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ ಇದ್ದೀನಿ. ಇನ್ನು ಇನ್ನು ಹೆಚ್ಚಿನ ವಿಷಯ ಏನಾದ್ರು ಹೇಳೋದಿದ್ರೆ ಕವಿತಾ ಗುರುಮೂರ್ತಿ ಅವರು ಮಾತಾಡ್ತಾರೆ.
ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಹನ್ನೊಂದು ದಿನದ ಕಾರ್ಯಕ್ರಮ ಇದು. ಹತ್ತನೇ ತಾರೀಕು ಸ್ವಾಮಿಗಳನ್ನ ಬರಮಾಡಿಕೊಳ್ಳೋದು, ಹನ್ನೊಂದನೇ ತಾರೀಕಿನಿಂದ ಸದ್ಭಾವನಾ ಯಾತ್ರೆ ಶುರುವಾಗುತ್ತೆ. ಸದ್ಭಾವನಾ ಯಾತ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಆಗುತ್ತೆ. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೋಬೇಕಂತ ಅಂದ್ರೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಅಥವಾ ಎಂಟು ಗಂಟೆ, ಅದನ್ನ ಟೈಮಿಂಗ್ ಇನ್ನೂ ಫಿಕ್ಸ್ ಆಗಿಲ್ಲ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಬರೀ ಹಾಡುಗಳೆಲ್ಲ, ಆ ರೂಪಕಗಳು, ಶಿವನ ರೂಪಕ ಅಥವಾ ಪಾರ್ವತಿದು ಡಾನ್ಸ್, ಭರತನಾಟ್ಯ, ಆಮೇಲೆ ಯಾವುದೇ ಒಂದು ಕ- ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡಿದ್ರೆ ಆ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಆಗ್ಬೇಕು. ಯಾವುದೇ ಒಂದು ದೇವಿ ರೂಪ ಆಗ್ಲಿ, ಶಿವನ ರೂಪ ಆಗ್ಲಿ, ಅಲ್ಲಿ ಒಂದು ಒಳ್ಳೆಯ ಸದ್ಭಾವನೆ ಮೂಡುವಂತ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತೇಳಿ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೋಬೇಕು ಅಂದ್ಕೊಂಡಿದ್ವಿ. ಸಾಯಂಕಾಲ ಏನು ಪುರಾಣ ಪ್ರವಚನಕ್ಕೆ ಬರ್ತಾರಲ್ಲ, ಆ ಮುತ್ತೈದೆಯರಿಗೆಲ್ಲ ಬಳೆ, ಕುಂಕುಮ, ಹೂವು ಕೊಡೋ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಮತ್ತೆ ನಾವೆಲ್ಲ ವಾಟ್ಸ್ಆ್ಯಪ್ಗೆ ಹಾಕ್ತಿವಿ, ಯಾವ ಸೀರೆ ಯಾವ ದಿವಸ ಯಾವ ಸೀರೆ ಉಡ್ಬೇಕು, ಯಾವ್ದು ಹೆಂಗ್ ಬರ್ಬೇಕು, ಎಲ್ಲಿ ಬರ್ಬೇಕು, ಎಲ್ಲಿ ಸೇರ್ಬೇಕು, ವೆಹಿಕಲ್ ಅರೇಂಜ್ಮೆಂಟ್ಸ್ ಎಲ್ಲಿ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ಹಿಂದಿನ ದಿವಸ ಹಾಕ್ತಿವಿ. ಆದ್ರೆ ದಯವಿಟ್ಟು ಎಲ್ರು ವಾಟ್ಸ್ಆ್ಯಪ್ ನೋಡ್ತಾ ಇರ್ಬೇಕು ದಿನಾಲು, ನೋಡಿ ಆಮೇಲೆ ಮಲಗ್ಬೇಕು. ಅಲ್ಲಿ ತನಕ ಮಲಗ್ಬಾರ್ದು ಹತ್ತು ದಿವಸ.
ಆ ಏರಿಯಾದಾಗ ರಂಗೋಲಿ ಹಾಕ್ತಾರಲ್ಲ, ರಂಗೋಲಿ ಕೂಡ ನಾವೇ ಕೊಡ್ತೀವಿ. ಆ ತಗೊಂಡೋಗಿ ಹತ್ತತ್ ಮಂದಿದ ಏನ್ ಗ್ರೂಪ್ ಮಾಡಿದೀವಲ್ಲ, ಅವ್ರ ಜವಾಬ್ದಾರಿಯಿಂದ ಹೆಸರು ಕೊಟ್ಟು ಹೋಗ್ರಿ. ಯಾವ್ಯಾವ ಏರಿಯಾದ ಈಗ ನಾನು ವಾಟ್ಸಾಪ್ಗೆ ಹಾಕ್ತೀನಿ, ಯಾವ್ಯಾವ ದಿವಸ ಯಾವ್ಯಾವ ಯಾವ್ಯಾವ ಏರಿಯಾಕ್ ಬರ್ತೈತಿ ಸದ್ಭಾವನಾ ಯಾತ್ರೆ ಅಂತಂತೇಳಿ ನಾನು ವಾಟ್ಸಾಪ್ ಗ್ರೂಪಿಗೆ ಹಾಕ್ತೀನಿ. ಯಾರೊಂದು ಕಡೆ ಬರ್ತೈತಿ, ಎಲ್ಲಾರ ಹೆಸರು ನಮ್ ಕಡೆ ಇಲ್ಲ, ಎಲ್ಲಾರು ಅವ್ರವ್ರ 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 ಗ್ರೂಪಿಗೆ ಹಾಕೊಡ್ರಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.